ವಿಜ್ಞಾನ ಎಸ್ಎಸ್ಎಲ್ಸಿಗೆ ಸಂಬಂಧಿಸಿದಂತೆ ವಾರ್ಷಿಕ ಪರೀಕ್ಷೆ ಇತ್ತು. ಸೊ ಈ ಒಂದು ವಾರ್ಷಿಕ ಪರೀಕ್ಷೆಯ ಆನ್ಸರನ್ನು ನೋಡೋಣ. ಸೊ ಮೊದಲಿಗೆ ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಸೊ ಏನಂತಂದ್ರೆ, ವಿಶ್ವದ ಯಾವುದೇ ಬಣಕ್ಕೆ ಸೇರದ ನೀತಿಯು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ರು. ಸೊ ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ ಅಲಿಪ್ತ ನೀತಿ ಅಂತಕ್ಕಂಥ ನೀತಿ ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಅದೇ ರೀತಿ ತೋಟಗಾರಿಕೆ ಬೇಸಾಯದ ಪ್ರಗತಿಯು ಕರೆಯಲ್ಪಡುವುದು. ಸೊ ಈ ಒಂದು ಪ್ರಶ್ನೆ ಕೇಳಿದ್ರು. ಸೊ ಇದಕ್ಕೆ ಉತ್ತರ ಏನಂತಂದ್ರೆ ಸುವರ್ಣ ಕ್ರಾಂತಿ ಅಂತೇಳಿ ಇದನ್ನು ಕರೀತಾರೆ. ಅದೇ ರೀತಿ ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲು ಕಾರಣ ಅಂತೇಳಿ ಪ್ರಶ್ನೆಯನ್ನು ಕೇಳಿದರು. ಸೊ ಇದಕ್ಕೆ ಆನ್ಸರನ್ನು ನೋಡೋಣ. ಸೊ ಏನಂತಂದ್ರೆ ಅತಿ ಹೆಚ್ಚು ಹತ್ತಿ ಗಿರಣಿಗಳನ್ನು ಹೊಂದಿರುವುದರಿಂದ ಸೊ ಈ ರೀತಿ ಏನು ಮಾಡ್ತಾರೆ ಅಂತಂದ್ರೆ ಭಾರತದ ಮ್ಯಾಂಚೆಸ್ಟರ್ ಅಂತೇಳಿ ಕರೀತಾರೆ. ಇನ್ನು ಇವುಗಳಲ್ಲಿ ಅಸಂಘಟಿತ ಕೆಲಸಗಾರರು ಯಾರಂತೇಳಿ ಪ್ರಶ್ನೆಯನ್ನು ಕೇಳಿದರು. ಸೊ ಇದಕ್ಕೆ ಉತ್ತರ ಏನಂತಂದ್ರೆ ಮನೆ ಕೆಲಸಗಾರರು. ಸೊ ಸರಿಯಾದ ಉತ್ತರ ಆಗ್ತದೆ. ಇನ್ನು ಐದನೇ ಪ್ರಶ್ನೆ ಏನಂತಂದ್ರೆ, ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ ನೀಡುವ ಪ್ರತ್ಯೇಕ ಚುನಾವಣಾ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದು. ಸೊ ಈ ಒಂದು ಕಾಯ್ದೆ, ಸೊ ಯಾವ್ದು ಕಾಯ್ದೆ ಅಂತಂದ್ರೆ 1909ರ ಭಾರತೀಯ ಪರಿಷತ್ ಕಾಯ್ದೆ ಅಂತಕ್ಕಂಥದ್ದು ಅಂತಂದ್ರೆ ಇಲ್ಲಿ ನೀಡ್ತದೆ. ಇನ್ನು ಆರನೇ ಪ್ರಶ್ನೆ ಏನಂತಂದ್ರೆ, ಇವುಗಳಲ್ಲಿ ಯೋಜನೇತರ ವೆಚ್ಚವು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ರು. ಏನಂತಂದ್ರೆ ಯಾವ ಒಂದು ವೆಚ್ಚ ಆಗ್ತೈತೆ ಅಂದ್ರೆ ಇಲ್ಲಿ ರಕ್ಷಣೆ ವೆಚ್ಚ ಅಂತಕ್ಕಂಥದ್ದು ಯೋಜನೇತರ ವೆಚ್ಚ ಇಲ್ಲಿ ಆಗ್ತದೆ. ಸೊ ಏಳನೇ ಪ್ರಶ್ನೆ ಏನಂತಂದ್ರೆ, ಗ್ರಾಹಕರಿಗೆ ಪರಿಹಾರ ಮೊತ್ತವು ರೂಪಾಯಿ 10 ಕೋಟಿಗಿಂತ ಹೆಚ್ಚಾಗಿದ್ದರೆ ದೂರನ್ನು ಸಲ್ಲಿಸಬೇಕಾದ ಗ್ರಾಹಕರ ಆಯೋಗ ಯಾವುದು ಅಂತಕ್ಕಂಥ ಪ್ರಶ್ನೆಯಲ್ಲಿ ಕೇಳಿದ್ರು. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ ರಾಷ್ಟ್ರೀಯ ಆಯೋಗ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಇನ್ನು ಕೊನೆಯ ಪ್ರಶ್ನೆ ಏನಂತಂದ್ರೆ, ಮಹಡ್ ಕೆರೆ ಮತ್ತು ಕಾಲಾರಾಮ್ ಚಳವಳಿಗಳನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ರೂಪಿಸಿದ್ದು ಸೊ ಏಕೆ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಕೇಳಿದ್ರು. ಸೊ ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ ಆಪ್ಷನ್ ಎ, ಅಸ್ಪೃಶ್ಯರು ಕನಿಷ್ಠ ಮಟ್ಟದ ಅವಕಾಶಗಳಿಂದ ವಂಚಿತರಾಗಿರುವುದನ್ನು ಸೊ ಇಲ್ಲಿ ನಿರೂಪಿಸಲು ಏನು ಮಾಡ್ತಾರೆ ಅಂತಂದ್ರೆ ಈ ಚಳವಳಿಗಳನ್ನು ಇಲ್ಲಿ ಪ್ರಾರಂಭ ಮಾಡ್ತಾರೆ. ಇನ್ನು ಒಂದು ವಾಕ್ಯದಲ್ಲಿ ಪ್ರಶ್ನೆಗಳಿರ್ತವೆ. ಏನಂತಂದ್ರೆ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರುವ ಪ್ರದೇಶ ಯಾವುದು ಅಂತಕ್ಕಂಥದ್ದನ್ನು ಪ್ರಶ್ನೆ ಕೇಳಿದ್ರು. ಸೊ ಸರಿಯಾದ ಉತ್ತರ ಏನಂತಂದ್ರೆ ರಾಜಸ್ಥಾನದ ಗಂಗಾನಗರ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಇನ್ನು ಅದೇ ರೀತಿ ಹೆಣ್ಣು ಭ್ರೂಣ ಹತ್ಯೆ ಅಂದ್ರೆ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ರು. ಸೊ ಇದಕ್ಕೆ ಉತ್ತರ ಏನಂತಂದ್ರೆ ಗರ್ಭದಲ್ಲಿರುವ ಭ್ರೂಣವು ಹೆಣ್ಣು ಭ್ರೂಣವಾಗಿದ್ದು ಅದು ತಂದೆ ತಾಯಿಯರಿಗೆ ಬೇಡವಾದರೆ ಸೊ ಅದನ್ನು ಏನಪ್ಪ ಅಂತಂದ್ರೆ ಗರ್ಭದಲ್ಲೇ ಕೊಂದು ಹಾಕೋದನ್ನ ಏನು ಕರೀತಾರೆ ಅಂತಂದ್ರೆ ಇಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಅಂತೇಳಿ ಕರೀತಾರೆ. ಸೊ ಇದಿಷ್ಟು ಆನ್ಸರ್ ಆಗಿರ್ತದೆ. ಇನ್ನು 11ನೇ ಪ್ರಶ್ನೆ ಕೇಳಿದ್ರು. ಏನಂತಂದ್ರೆ ಬ್ಯಾಂಕಿನ ಯಾವ ಖಾತೆಯಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದು? ಸೊ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ. ಸೊ ಯಾವುದು ಉತ್ತರ ಅಂತಂದ್ರೆ ಚಾಲ್ತಿ ಖಾತೆ ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಇನ್ನು 12ನೇ ಪ್ರಶ್ನೆ ಏನಂತಂದ್ರೆ ಅಧಿಕಾರದ ವಿಕೇಂದ್ರೀಕರಣ ಸೊ ಏಕೆ ಬೇಕು ಅಂತಕ್ಕಂಥ ಪ್ರಶ್ನೆಯನ್ನು ಇಲ್ಲಿ ಕೇಳಿದರು. ಸೊ ಏಕೆ ಬೇಕಪ್ಪ ಅಂತಂದ್ರೆ ವಿಕೇಂದ್ರೀಕರಣದಿಂದ ಏನಾಗ್ತೈತಪ್ಪ ಅಂತಂದ್ರೆ ಸ್ವಾವಲಂಬಿ, ಸ್ವಯಂಪೂರ್ಣ ಹಾಗೂ ಸಮೃದ್ಧ ಗ್ರಾಮಗಳನ್ನು ಇಲ್ಲಿ ಅಭಿವೃದ್ಧಿಪಡಿಸಬಹುದು. ಸೊ ಅದಕ್ಕಾಗಿ ವಿಕೇಂದ್ರೀಕರಣ ಅಂತಕ್ಕಂಥದ್ದು ಬೇಕೇ ಬೇಕು.
ಸೊ 13ನೇ ಪ್ರಶ್ನೆ ಏನಿತ್ತಂದ್ರೆ, ನಮ್ಮ ಸಂವಿಧಾನದ ಯಾವ ವಿಧಿಯು ಅಸ್ಪೃಶ್ಯತಾ ಆಚರಣೆಯನ್ನು ನಿಷೇಧಿಸುತ್ತದೆ? ಸೊ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಇದೆ. ಸೊ ಏನಂತಂದ್ರೆ 17ನೇ ವಿಧಿ. ಸೊ ಇಲ್ಲಿ ಅಸ್ಪೃಶ್ಯತೆ ಆಚರಣೆ ನಿಷೇಧ ಅಂತಕ್ಕಂಥದ್ದು ಹೇಳ್ತದೆ. ಇನ್ನು 14ನೇ ಪ್ರಶ್ನೆ ಏನಂತಂದ್ರೆ, ವುಡ್ರೋ ವಿಲ್ಸನ್ ಪ್ರಕಾರ ಸಾರ್ವಜನಿಕ ಆಡಳಿತ ಎಂದರೇನು ಅಂತಕ್ಕಂಥ ವ್ಯಾಖ್ಯಾನವನ್ನು ಇಲ್ಲಿ ಕೇಳಿದರು. ಸೊ ಅವರೊಂದು ವ್ಯಾಖ್ಯಾನವನ್ನು ಕೊಟ್ಟಿದ್ದರು. ಏನಂತಂದ್ರೆ, ಕಾನೂನಿನ ಸಮಗ್ರ ಮತ್ತು ಕ್ರಮಬದ್ಧ ಜಾರಿಗೊಳಿಸುವಿಕೆ ಸಾರ್ವಜನಿಕ ಆಡಳಿತ ಅಂತ ಹೇಳಿ ಮಾಡಿದ್ರು ಅಂತಂದ್ರೆ ವ್ಯಾಖ್ಯಾನವನ್ನು ನೀಡಿದರು. ಇನ್ನು 15ನೇ ಪ್ರಶ್ನೆ ಕೇಳಿದರು. ಏನಂತಂದ್ರೆ, ತೀನ್ ಮೂರ್ತಿ ಹೈಫಾ ಚೌಕ್ ಎಲ್ಲಿ ಕಂಡು ಬರ್ತದೆ? ಸೊ ಸಿಂಪಲ್ ಆಗಿರ್ತಕ್ಕಂಥದ್ದು. ಸೊ ದೆಹಲಿಯಲ್ಲಿ ಏನಪ್ಪ ಅಂತಂದ್ರೆ ಇದು ಕಂಡು ಬರ್ತದೆ. ಇನ್ನು ಅದೇ ರೀತಿ 16ನೇ ಪ್ರಶ್ನೆ ಏನಂತಂದ್ರೆ, ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯಲ್ಪಡುವವರು ಯಾರು ಅಂತಕ್ಕಂಥದ್ದು. ಸೊ ಯಾರಂತಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಇನ್ನು 2 ಅಂಕದ ಪ್ರಶ್ನೆಗಳಿರ್ತವೆ. ಏನಂತಂದ್ರೆ, ಲಿಂಗತ್ವ ಅಲ್ಪಸಂಖ್ಯಾತರ ತಾರತಮ್ಯವನ್ನು ಹೋಗಲಾಡಿಸಲು ಕೈಗೊಂಡಿರುವ ಕ್ರಮಗಳು ಯಾವುವು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ರು. ಸೊ ಇದಕ್ಕೆ ಉತ್ತರ ನೋಡಿ. ಸೊ ಏನಂತಂದ್ರೆ, ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಹಕ್ಕುಗಳ ರಕ್ಷಣಾ ಕಾಯ್ದೆ ಏನು ಮಾಡಿರ್ತಂದ್ರೆ 2019ರಲ್ಲಿ ಜಾರಿಗೆ ತಂದ್ರೆ. ಅದೇ ರೀತಿ ಅವ್ರಿಗೆ ಆಗಿರ್ತಕ್ಕಂಥ ಸ್ಮೈಲ್ ಅಂತಕ್ಕಂಥ ಯೋಜನೆಯನ್ನು ಜಾರಿಗೆ ತಂದ್ರೆ. ಅದೇ ರೀತಿ ಆ ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಕಲ್ಯಾಣಕ್ಕಾಗಿ ಸಮಗ್ರ ಪುನರ್ವಸತಿ ಅಂತಕ್ಕಂಥದ್ದು. ಅದೇ ರೀತಿ ಆ ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ರಾಷ್ಟ್ರೀಯ ಪರಿಷತ್ತನ್ನು ಏನು ಮಾಡ್ಯಪ್ಪ ಅಂತಂದ್ರೆ ಸ್ಥಾಪನೆ ಮಾಡ್ಯಾರ. ಅದೇ ರೀತಿ National Portal for Transgender ಅಂತಕ್ಕಂಥದ್ದು ಕೂಡ ಏನು ಮಾಡ್ಯಾರ ಅಂತಂದ್ರೆ ಇಲ್ಲಿ ಪ್ರಾರಂಭ ಮಾಡಿದಾರೆ. ಗರಿಮಾಗೃಹ ಅಂತದ್ದು ಕೂಡ ಏನು ಮಾಡ್ಯಾರ ಅಂತಂದ್ರೆ ಪ್ರಾರಂಭವನ್ನು ಮಾಡಿದ್ದಾರೆ. ಸೊ ಇದಿಷ್ಟು ಆಗಿರ್ತದೆ. ಇನ್ನು ಈ ಪ್ರಶ್ನೆಗೆ ಅಥವಾ ಪ್ರಶ್ನೆ ಏನಂತಂದ್ರೆ, ಯುನೆಸ್ಕೋದ ಕಾರ್ಯಗಳು ಯಾವುವು ಅಂತಕ್ಕಂಥದ್ದನ್ನು ಕೇಳಿದರು. ಸೊ ಇದಕ್ಕೆ ಉತ್ತರವನ್ನು ನೋಡಿ. ಸೊ ವಿಶ್ವದಾದ್ಯಂತ ವಿಜ್ಞಾನ, ಶಿಕ್ಷಣ, ಸಂಸ್ಕೃತಿ ಏನಪ್ಪ ಅಂತಂದ್ರೆ ಪ್ರೋತ್ಸಾಹವನ್ನು ಕೊಡ್ತದೆ. ಅದೇ ರೀತಿ ತಾಂತ್ರಿಕ ಶಿಕ್ಷಣ, ಮಾಧ್ಯಮಗಾರಿಕೆ ಆಗಿರ್ಬೋದು, ಆಮೇಲೆ ರಚನಾತ್ಮಕ ಚಿಂತನೆ ಆಗಿರ್ಬೋದು, ಸಾಂಸ್ಕೃತಿಕ ವಿಚಾರಗಳಿಗೆ ಸಂಬಂಧಿಸಿದಂತೆ ಸಲಹೆಗಳನ್ನು ಕೊಡ್ತದೆ. ಅದೇ ರೀತಿ ಪ್ರಪಂಚದಾದ್ಯಂತ ಶಿಕ್ಷಣ ಆಗಿರ್ಬೋದು, ಜ್ಞಾನ ಪ್ರಸಾರಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತದೆ. ಆಮೇಲೆ ಸರ್ಕಾರಗಳಿಗೆ ಮತ್ತು ಸರ್ಕಾರೇತರ ಸ್ವಯಂ ಸಂಸ್ಥೆಗಳಿಗೆ ಏನಪ್ಪ ಅಂತಂದ್ರೆ ಸಹಾಯವನ್ನು ನೀಡ್ತದೆ. ಇದಿಷ್ಟು ಏನಪ್ಪ ಅಂತಂದ್ರೆ ಯುನೆಸ್ಕೋದ ಕಾರ್ಯಗಳು ಆಗಿದ್ದು. ಇನ್ನು 18ನೇ ಪ್ರಶ್ನೆ ಏನಂತಂದ್ರೆ, ಜನಮಂದೆಯು ದೊಂಬಿಗಿಂತ ಹೇಗೆ ಭಿನ್ನವಾಗಿದೆ? ಸೊ ಇಲ್ಲಿ ನೋಡಿ. ಸೊ ಜನಮಂದೆ, ಸೊ ಯಾವುದೇ ಏನಪ್ಪ ಅಂತಂದ್ರೆ ಪೂರ್ವ ಯೋಜನೆ ಇಲ್ಲದೆ ಅನಿಶ್ಚಿತವಾಗಿ ಒಂದು ಆಸಕ್ತಿಯ ಸುತ್ತ ನೆರೆದಿರುವುದು ಏನಪ್ಪ ಅಂತಂದ್ರೆ ಜನಮಂದೆ ಅಂತ ಕರಿತೀವಿ. ಅದೇ ರೀತಿ ಆಸಕ್ತಿಯ ಪ್ರಚೋದನೆಗೆ ಒಟ್ಟಾಗಿ ಪ್ರತಿಕ್ರಿಯಿಸುತ್ತಿರುವ ಜನಸಂದಣಿ, ಚಲನಚಿತ್ರ ಮಂದಿರ ಹತ್ತಿರ ಟಿಕೆಟ್ ಪಡೆಯಲು ಮುತ್ತಿಗೆ ಹಾಕಿದಂತೆ ಸೇರಿರುವ ಜನಸ್ತೋಮ. ಸೊ ಇದಕ್ಕೆ ಉದಾಹರಣೆಯಾಗಿ ನೋಡ್ಬೋದು. ಸೊ ಇನ್ನೊಂದು ಏನಂತಂದ್ರೆ, ರಸ್ತೆಯ ಅಪಘಾತ ವೀಕ್ಷಿಸಲು ಸೇರಿರ್ತಕ್ಕಂಥ ಜನಸಮೂಹ ಅಂತೇಳಿ ಉದಾಹರಣೆಗೆ ನೋಡ್ಬೋದು. ಇನ್ನು ದೊಂಬಿಯನ್ನು ನೋಡೋಣ. ಸೊ ಏನಂತಂದ್ರೆ, ತೀರಾ ಹಿಂಸಾತ್ಮಕ ಹಾಗೂ ವಿನಾಶಾತ್ಮಕ ಸ್ವರೂಪದ ಈ ಒಂದು ದೊಂಬಿ ಇರ್ತದೆ. ಅದೇ ರೀತಿ ಕನಿಷ್ಠ ಮಟ್ಟದ ಉದ್ದೇಶ ಇರುವುದಿಲ್ಲ, ಏಕತೆ ಇರುವುದಿಲ್ಲ. ಆಮೇಲೆ ಸಿಕ್ಕದ್ದನ್ನು ಏನು ಮಾಡ್ತಾರೆ ಅಂತಂದ್ರೆ ಹಾಳನ್ನು ಮಾಡ್ತಾರೆ. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಇಲ್ಲಿ ನಾವು ನೋಡ್ಬೋದು. ಇನ್ನು ಅಥವಾ ಪ್ರಶ್ನೆ ಇತ್ತು ಏನಂತಂದ್ರೆ, ಬಾಲ್ಯ ವಿವಾಹವನ್ನು ನಾವು ಹೇಗೆ ತಡೆಗಟ್ಟಬಹುದು ಅಂತಕ್ಕಂಥದ್ದು. ಸೊ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಸೊ ಬಾಲ್ಯ ವಿವಾಹ ನಿಷೇಧಾಧಿಕಾರಿಗಳಾಗಿರ್ಬೋದು, ಮಕ್ಕಳ ಸಹಾಯವಾಣಿ 1098 ಆಗಿರ್ಬೋದು, ಆಮೇಲೆ ಸ್ಥಳೀಯವಾಗಿ ಸರ್ಕಾರಿ ಮುಖ್ಯ ಶಿಕ್ಷಕರಾಗಿರ್ಬೋದು, ಗ್ರಾಮ ಲೆಕ್ಕಕರಿಗೆ ಏನಪ್ಪ ಅಂತಂದ್ರೆ ಇಲ್ಲಿ ದೂರನ್ನು ಕೊಡೋದಾಗಿರ್ಬೋದು, ಆಮೇಲೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ದೂರು ಕೊಡುವುದು. ಸೊ ಇದನ್ನು ಈ ಒಂದು ಪ್ರಶ್ನೆಗೆ ಇಷ್ಟು ಆನ್ಸರನ್ನು ನೀವು ಬರಿಬೋದು. ಸೊ ಅದೇ ರೀತಿ 19ನೇ ಪ್ರಶ್ನೆ ಕೇಳಿದರು. ಸೊ ಬಕ್ಸಾರ್ ಕದನವು ಭಾರತದಲ್ಲಿ ಬ್ರಿಟಿಷರನ್ನು ಬಂಗಾಳದ ನಿಜವಾದ ಒಡೆಯರನ್ನಾಗಿ ಮಾಡಿತು ಹೇಗೆ ಅಂತಕ್ಕಂಥ ಪ್ರಶ್ನೆ ಇತ್ತು. ಸೊ ಏನಂತಂದ್ರೆ, ಕಂಪ್ನಿಗೆ ಸೊ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಸೊ ಎರಡನೇ ಶಾಲಂ ಏನು ಮಾಡ್ತಾನೆ ಅಂತಂದ್ರೆ ನೀಡ್ತಾನೆ. ಸೊ ಅದೇ ರೀತಿ ಔದ್ ನವಾಬನಾಗಿರ್ತಕ್ಕಂಥ ಶುಜ್ ಉದ್ದೌಲ 50 ಲಕ್ಷ ರೂಪಾಯಿ ಕೊಡ್ತಾನೆ ಅಂತಕ್ಕಂಥದ್ದು. ಸೊ ಬಂಗಾಳದ ಆಡಳಿತ ಏನಪ್ಪ ಅಂತಂದ್ರೆ ಕಂಪ್ನಿಯಲ್ಲಿ ನಿರ್ವಹಿಸ್ತೊಡಗ್ತದೆ. ಅದೇ ರೀತಿ ಏನಂತಂದ್ರೆ ಬಕ್ಸರ್ ಕದನವು ಬ್ರಿಟಿಷರು ಬಂಗಾಳ, ಬಿಹಾರ ಮತ್ತು ಒರಿಸ್ಸಾದ ನಿಜವಾದ ಒಡೆಯರು ಅಂತ ಹೇಳಿ ಮಾಡೋದಪ್ಪ ಅಂತಂದ್ರೆ ಇಲ್ಲಿ ದೃಢೀಕರಿಸ್ತದೆ. ಸೊ ಇದಿಷ್ಟು ಪಾಯಿಂಟ್ಸ್ಗಳನ್ನ ನೀವು ಬರೆದಿರಬೇಕು. ಇನ್ನು ಅದೇ ರೀತಿ 20ನೇ ಕ್ವಶನ್ ಏನಂತಂದ್ರೆ ಗೋವಾವನ್ನು ಪೋರ್ಚುಗೀಸರಿಂದ ಹೇಗೆ ಮುಕ್ತಗೊಳಿಸಲಾಯಿತು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದರು. ಸೊ ಇದಕ್ಕೆ ಉತ್ತರ ಏನಂತಂದ್ರೆ ಪೋರ್ಚುಗೀಸರ ಆಡಳಿತ ಕೇಂದ್ರವಾಗಿತ್ತು. ಸೊ ಭಾರತಕ್ಕೆ ಸೇರಬೇಕಂತಕ್ಕಂಥ ನಿರಂತರವಾಗಿರ್ತಕ್ಕಂಥ ಚಳವಳಿ ಆಗ್ತದೆ. ಆಮೇಲೆ ಗೋವಾವನ್ನು ತೆರವುಗೊಳಿಸ್ಬೇಕಂತೇಳಿ ಆದೇಶ ಆಗ್ತದೆ. ಸೊ ಪೋರ್ಚುಗೀಸರು ಹೆಚ್ಚಿನ ಸೈನ್ಯವನ್ನು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ತರಿಸ್ಕೊಳ್ತಾರೆ. ಸೊ ಚಳವಳಿ ದಮನ ಆಗ್ತದೆ. ಅದೇ ರೀತಿ 1955ರಲ್ಲಿ ಸೊ ಸತ್ಯಾಗ್ರಹಗಳಿಂದ ಏನಾಗ್ತದಪ್ಪ ಅಂತಂದ್ರೆ ವಿಮೋಚನೆ ಹೋರಾಟ ಆಗ್ತದೆ ಅಂತಕ್ಕಂಥದ್ದು ಬರೀಬೋದು. ಇನ್ನು 21ನೇ ಕ್ವಶನ್ ಏನಂತಂದ್ರೆ GIS GPSಗಳ ನಡುವಿನ ಒಂದು ವ್ಯತ್ಯಾಸವನ್ನು ಕೇಳಿದರು. ಸೊ ಇದಕ್ಕೆ ನೋಡಿ, ಸೊ ಮೊದಲಿಗೆ ಏನಂತಂದ್ರೆ GIS ಅಂತಕ್ಕಂಥದ್ದು ಸೊ ಪೃಥ್ವಿಯ ಮೇಲಿನ ಅಂಕಿಅಂಶಗಳ ಮತ್ತು ಮಾಹಿತಿಯನ್ನು ಕಲೆ ಹಾಕ್ತಕ್ಕಂಥದ್ದು ಏನಂತಂದ್ರೆ GIS ಆದ್ರೆ, ಸೊ GPS ಏನಪ್ಪ ಅಂತಂದ್ರೆ ಸ್ಥಿರವಾಗಿರುವ ಅಥವಾ ಚಲಿಸುತ್ತಿರುವ ವಸ್ತು ಅಥವಾ ವ್ಯಕ್ತಿಯ ಸ್ಥಾನವನ್ನು ಅಕ್ಷಾಂಶ ಮತ್ತು ರೇಖಾಂಶಗಳ ಮೂಲಕ ಏನು ಮಾಡೋದಪ್ಪ ಅಂತಂದ್ರೆ ಮಾಹಿತಿಯನ್ನು ಪಡ್ಕೊಳ್ಬೋದು. ಇನ್ನು GIS ಏನಪ್ಪ ಅಂತಂದ್ರೆ ಅತಿ ಶೀಘ್ರ ಮತ್ತು ಅತಿ ಕಡಿಮೆ ಅವಧಿಯಲ್ಲಿ ಏನಪ್ಪ ಅಂತಂದ್ರೆ ಮಾಹಿತಿಯನ್ನು ಒದಗಿಸಿದ್ರೆ. ಸೊ ಇಲ್ಲಿ GPS ಏನಪ್ಪ ಅಂತಂದ್ರೆ ಮಾರ್ಗಸೂಚಿ ಅಥವಾ ಪಾತ್ ಫೈಂಡರ್ ಆಗಿ ಕೆಲಸವನ್ನು ನಿರ್ವಹಿಸ್ತದೆ. ಇನ್ನು ಅದೇ ರೀತಿ ಭೂ ಸ್ವರೂಪ, ಭೂ ಬಳಕೆ, ಮಣ್ಣು, ಬೆಳೆಗಳ ಹಂಚಿಕೆಯನ್ನು ಕೂಡ ಕುರಿತಾಗಿ ಏನು ಮಾಡೋದಪ್ಪ ಅಂತಂದ್ರೆ ಮಾಹಿತಿಯನ್ನು ನೀಡಿದ್ರೆ. ಅದೇ ರೀತಿ GPS ಏನು ಮಾಡೋದಪ್ಪ ಅಂತಂದ್ರೆ ಅರಣ್ಯ ಮತ್ತು ಪರ್ವತ ಚಾರಣ ಮಾಡುವವರಿಗೆ ಇಲ್ಲಿ ಅನುಕೂಲ ಆಗ್ತದೆ. ಸೊ ಇದಿಷ್ಟು ಬರೆದಿದ್ರೆ ಸೊ ನಿಮ್ಗೆ ಆನ್ಸರ ಸಿಕ್ಕೇ ಸಿಗ್ತದೆ. ಇನ್ನು ನೆಕ್ಸ್ಟ್ ಏನಂತಂದ್ರೆ 22ನೇ ಪ್ರಶ್ನೆ ಕೇಳಿದರು. ಸೊ ಇಸ್ರೋದ ಮಹತ್ವದ ಸಾಧನೆಗಳು ಯಾವುವು ಅಂತಕ್ಕಂಥ ಪ್ರಶ್ನೆ ಕೇಳಿದರು. ಸೊ ಸಾಧನೆಗಳು ಯಾವಪ್ಪ ಅಂತಂದ್ರೆ ಭಾರತೀಯ ರಾಷ್ಟ್ರೀಯ ಉಪಗ್ರಹ ವ್ಯವಸ್ಥೆಯ ಅಭಿವೃದ್ಧಿಯನ್ನು ಮಾಡ್ತದೆ. ಆಮೇಲೆ ಈ ಸಾಧನೆ ಮಾಡಿರ್ತಕ್ಕಂಥ ಮೊದಲ ಕೊರತು ಕೂಡ ಏನಪ್ಪ ಅಂತಂದ್ರೆ ಇಸ್ರೋ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಂತಂದ್ರೆ ಮೊದಲ ಪ್ರಯತ್ನದಲ್ಲಿ ಮಂಗಳ ಗ್ರಹವನ್ನು ತಲುಪಿರ್ತಕ್ಕಂಥ ದೇಶ ಆಗಿರ್ತದೆ. ಅದೇ ರೀತಿ ಚಂದ್ರನ ದಕ್ಷಿಣ ಧ್ರುವದ ಬಳಿ ಏನಪ್ಪ ಅಂತಂದ್ರೆ ಇಳಿದಿರ್ತಕ್ಕಂಥ ಮೊದಲ ದೇಶ ಭಾರತ. ಸೊ ಈ ಸಾಧನೆಯ ಹಿಂದಿನ ಶಕ್ತಿ ಯಾವುದಪ್ಪ ಅಂತಂದ್ರೆ ಇಸ್ರೋ ಅಂತಕ್ಕಂಥ ಸಂಸ್ಥೆದು ಆಗಿರ್ತದೆ. ಇನ್ನು 23ನೇ ಪ್ರಶ್ನೆ ಕೇಳಿದರು. ಸೊ ವಸತಿಹೀನರಿಗೆ ಸರ್ಕಾರವು ಕೈಗೊಂಡಿರುವ ವಸತಿ ಯೋಜನೆಗಳು ಯಾವುವು ಅಂತಕ್ಕಂಥದ್ದು. ಸೊ ಸಿಂಪಲ್ ಆಗಿರ್ತಕ್ಕಂಥದ್ದು ಇಂದಿರಾ ಆವಾಸ್ ಯೋಜನೆ, ಆಶ್ರಯ ಯೋಜನೆ, ಅಂಬೇಡ್ಕರ್ ವಾಲ್ಮೀಕಿ ವಸತಿ ಯೋಜನೆ, ಬಸವ ಯೋಜನೆ ಅಂತಕ್ಕಂಥ ಆನ್ಸರ್ ನೀವು ಬರೆಯಬಹುದು. ಇನ್ನು ನೆಕ್ಸ್ಟ್ ಏನಂತಂದ್ರೆ ಉದ್ಯಮಶೀಲತೆಯು ಒಂದು ಸೃಜನಾತ್ಮಕ ಚಟುವಟಿಕೆ ಆಗಿದೆ ಹೇಗೆ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದರು. ಸೊ ಇಲ್ಲಿ ಆನ್ಸರ್ ನೋಡಿ. ಸೊ ಏನೂ ಇಲ್ಲದನ್ನು ಏನು ಮಾಡ್ತಾರೆ ಅಂತಂದರೆ ಏನಾದರೊಂದಿಗೆ ಸೃಜಿಸುವ ಸಾಮರ್ಥ್ಯ ಇರ್ತದೆ. ಸೊ ಅದೇ ರೀತಿ ಬೇರೆಯವರಿಂದ ಕಷ್ಟ ಸಾಧ್ಯವಾಗದ ಗೊಂದಲಮಯ ವಿರೋಧಾತ್ಮಕ ಅವಕಾಶಗಳನ್ನು ಗುರುತಿಸಿ ಸೊ ಕಾರ್ಯರೂಪಕ್ಕೆ ತರ್ತಾರೆ. ಆಮೇಲೆ ಉದ್ಯಮಶೀಲತೆಯ ಅವಕಾಶಗಳನ್ನು ಅನ್ವೇಷಿಸ್ತಾರೆ. ಸೊ ಉದ್ಯಮಶೀಲತೆ ಏನಪ್ಪ ಅಂತಂದ್ರೆ ಒಂದು ಕಾರ್ಯವಿಧಾನವಾಗಿದೆ ಅಂತಕ್ಕಂಥದ್ದು ಬರಿಬೋದು. ಆಮೇಲೆ ಆ ಸಂಘಟಿತವಾದ ಬದಲಾವಣೆಗಳಿಗಾಗಿ ಏನಪ್ಪ ಅಂದ್ರೆ ಒಂದು ಅನ್ವೇಷಣೆಯನ್ನು ಕ್ರಮಬದ್ಧವಾಗಿ ಪರಿಸರದಲ್ಲಿ ಏನು ಮಾಡ್ತಾರೆ ಅಂತಂದರೆ ವಿಶ್ಲೇಷಣೆ ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಇನ್ನು 3 ಅಂಕದ ಪ್ರಶ್ನೆಗಳು ಇರ್ತವೆ. ಸೊ ಏನಂತಂದ್ರೆ 25ನೇ ಒಂದು ಪ್ರಶ್ನೆ, ಸೊ ಸ್ವಾಮಿ ದಯಾನಂದ ಸರಸ್ವತಿಯವರ ಸಾಮಾಜಿಕ ಸುಧಾರಣೆಗಳನ್ನು ವಿವರಿಸಿ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದರು.
ಏನಂತಂದ್ರೆ ವೇದಗಳು ಸತ್ಯ ಮತ್ತು ಜ್ಞಾನದ ಮೂಲ ಅಂತ ಹೇಳ್ತಾರೆ, ವೇದಗಳಿಗೆ ಹಿಂದಿರುಗಿ ಅಂತ ಹೇಳ್ತಾರೆ. ಸೊ ವಿಗ್ರಹಾರಾಧನೆ, ಜಾತಿ ಪದ್ಧತಿಯನ್ನು ಖಂಡಿಸ್ತಾರೆ, ಆಮೇಲೆ ವಿಧವಾ ವಿವಾಹವನ್ನು ಪ್ರೋತ್ಸಾಹಿಸ್ತಾರೆ. ಸೊ ಸತ್ಯಾರ್ಥ ಪ್ರಕಾಶ ಅಂತಕ್ಕಂಥದ್ದನ್ನು ಪ್ರಕಟಿಸ್ತಾರೆ, ಸುದ್ದಿ ಚಳವಳಿಯನ್ನು ಪ್ರಾರಂಭ ಮಾಡ್ತಾರೆ. ಸೊ ಇಂಥ ಅನೇಕ ಪಾಯಿಂಟ್ಸ್ಗಳನ್ನು ನೀವು ಬರೆದಿರಬೇಕು. ಇನ್ನು ನೆಕ್ಸ್ಟ್ ಏನಂತಂದ್ರೆ ಅಥವಾ ಪ್ರಶ್ನೆ ಕೇಳಿದ್ರು ಏನಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿಯ ಒಂದು ನಿಬಂಧನೆಗಳು ಯಾವುವು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದರು. ಸೊ ಸಿಂಪಲ್ ಆಗಿರ್ತಕ್ಕಂಥ ಆನ್ಸರ್ ಏನಂತಂದ್ರೆ ಭಾರತೀಯ ರಾಜನು ಸೊ ಬ್ರಿಟಿಷ್ ಸೈನಿಕ ಒಂದು ತುಕಡಿಯನ್ನು ಇರಿಸಿಕೊಳ್ಬೇಕು, ಆಮೇಲೆ ಸೇನೆ ವೇತನ ನಿರ್ವಹಣೆ ವೆಚ್ಚವನ್ನು ಭರಿಸಬೇಕು, ರೆಸಿಡೆಂಟ್ ನೇಮಕ ಇಲ್ಲ ಅಂತಕ್ಕಂಥದ್ದು. ಅದೇ ರೀತಿ ಏನಂತಂದ್ರೆ ಅನುಮತಿ ಇಲ್ಲದೆ ಯುರೋಪಿಯನ್ನರ ನೇಮಕ ಮಾಡಿಕೊಳ್ಳುವಂತಿಲ್ಲ. ಸೊ ಯುದ್ಧ ಅಥವಾ ಸಂಧಾನಕ್ಕೆ ಗವರ್ನರ್ ಜನರಲ್ನ ಸಮ್ಮತಿ ಬೇಕು. ಆಮೇಲೆ ಕಂಪನಿಯು ರಾಜ್ಯಕ್ಕೆ ಏನು ಮಾಡ್ತಿತ್ತಪ್ಪ ಅಂತಂದ್ರೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಕೊಡ್ತಾ ಇತ್ತು. ಇನ್ನು 26ನೇ ಪ್ರಶ್ನೆ ಏನಂತಂದ್ರೆ ಅರಣ್ಯಗಳು ಬಹು ಉಪಯುಕ್ತವಾದ ಸಂಪನ್ಮೂಲಗಳಾಗಿವೆ, ಸಮರ್ಥಿಸಿ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದರು. ಸೊ ಇದಕ್ಕೆ ಆನ್ಸರ್ ನೋಡಿ, ಶುದ್ಧ ವಾಯು, ಆಹಾರ, ಮೇವನ್ನು ಪೂರೈಸ್ತವ, ಅದೇ ರೀತಿ ಮಣ್ಣಿನ ಸವೆತವನ್ನು ತಡೆಗಟ್ತವ, ಆಮೇಲೆ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗ್ತವ, ಸೊ ಪ್ರವಾಸಿಗರನ್ನು ಆಕರ್ಷಿಸ್ತವ, ಆಮೇಲೆ ಔಷಧಿಗಳ ಸಸ್ಯಗಳ ಒಂದು ಆಗರವಾಗಿರ್ತಕ್ಕಂಥದ್ದು, ಸೊ ಉದ್ಯೋಗ ಅವಕಾಶಗಳು ನೀಡ್ತವ. ಸೊ ಅನೇಕ ಒಂದು ಅಂಶಗಳಲ್ಲಿ ನೀವು ಬರೀಬಹುದು. ಅಥವಾ ಪ್ರಶ್ನೆ ಕೇಳಿದ್ರು ಏನಂತಂದ್ರೆ ದೇಶದ ಅಭಿವೃದ್ಧಿಗೆ ವಿವಿಧ ನದಿ ಕಣಿವೆ ಯೋಜನೆಗಳು ಅವಶ್ಯಕವಾಗಿವೆ, ಸಮರ್ಥಿಸಿ ಅಂತಕ್ಕಂಥದ್ದನ್ನು ಪ್ರಶ್ನೆ ಕೇಳಿದರು. ಸೊ ಇದಕ್ಕೆ ಉತ್ತರ ನೋಡಿ ಏನಂತಂದ್ರೆ ನೀರಾವರಿ ಸೌಲಭ್ಯವನ್ನು ಒದಗಿಸುವುದಾಗಿರ್ಬೋದು, ಜಲವಿದ್ಯುತ್ ಶಕ್ತಿಯನ್ನು ಉತ್ಪಾದನೆಯನ್ನು ಮಾಡೋದಾಗಿರ್ಬೋದು, ನದಿಗಳ ಪ್ರವಾಹವನ್ನು ನಿಯಂತ್ರಿಸುವುದು, ನೌಕಾಯಾನದ ಸೌಲಭ್ಯವನ್ನು ಒದಗಿಸುವುದು. ಆಮೇಲೆ ನೆಕ್ಸ್ಟ್ ಏನಂತಂದ್ರೆ ಗೃಹ ಬಳಕೆ ಮತ್ತು ಕೈಗಾರಿಕೆಗಳ ನೀರನ್ನು ಒದಗಿಸುವುದಾಗಿರ್ಬೋದು, ಆಮೇಲೆ ಮಣ್ಣಿನ ಸವಕಳಿಯನ್ನು ನಿಯಂತ್ರಿಸುವುದು. ಇದಿಷ್ಟು ಏನಪ್ಪ ಅಂತಂದ್ರೆ ಈ ಪ್ರಶ್ನೆಗೆ ಆನ್ಸರ್ ನೀವು ಬರೆದಿರಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಏನಂತಂದ್ರೆ ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳು ಯಾವುವು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದರು. ಸೊ ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುವುದು, ಆಮೇಲೆ ಉದ್ಯೋಗ ಅವಕಾಶಗಳನ್ನು ಹೆಚ್ಚಿಸುವುದು, ಆರ್ಥಿಕ ಸಮಾನತೆಯನ್ನು ಕಡಿಮೆ ಮಾಡೋದು, ಆರ್ಥಿಕ ಸ್ಥಿರತೆಯನ್ನು ಕಾಯ್ದುಕೊಳ್ಳೋದು, ಆಮೇಲೆ ಅರ್ಥವ್ಯವಸ್ಥೆಯನ್ನು ಆಧುನೀಕರಣಗೊಳಿಸುವುದು. ಸೊ ಇದಿಷ್ಟು ಉದ್ದೇಶಗಳನ್ನು ನೀವು ಬರೆದಿರಬೇಕಾಗ್ತದೆ. ಇನ್ನು ಅಥವಾ ಪ್ರಶ್ನೆ ಕೇಳಿದ್ರೆ ಏನಂತಂದ್ರೆ ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯದ ಮೂಲಗಳು ಯಾವುವು ಅಂತಕ್ಕಂಥ. ಸೊ ಇಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಗಳಿಸ್ತಕ್ಕಂಥ ನಿವ್ವಳ ಲಾಭ, ಆಮೇಲೆ ಅಂಚೆ ಮತ್ತು ದೂರವಾಣಿ ಸೇವೆಗಳಿಂದ ಬರ್ತಕ್ಕಂಥ ಆದಾಯ, ಆಮೇಲೆ ಸಾರ್ವಜನಿಕ ಉದ್ಯಮಗಳು ಗಳಿಸ್ತಕ್ಕಂಥ ಆದಾಯ, ನಾಣ್ಯ ಮತ್ತು ಟಂಕಸಾಲೆಯಿಂದ ಬರ್ತಕ್ಕಂಥ ಆದಾಯ, ಸೊ ವಿವಿಧ ರೀತಿಯ ಶುಲ್ಕಗಳು ಮತ್ತು ದಂಡಗಳಂತೇಳಿ ಇಲ್ಲಿ ಆದಾಯದ ಮೂಲಗಳನ್ನು ನೀವು ಬರೆದಿರಬೇಕಾಗ್ತದೆ. ನೆಕ್ಸ್ಟ್ ಏನಂತಂದ್ರೆ ಬ್ಯಾಂಕಿನ ಕಾರ್ಯಗಳು ಯಾವ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದರು. ಸೊ ಸಿಂಪಲ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಆನ್ಸರ್ ನೋಡಿ. ಸೊ ಠೇವಣಿಗಳನ್ನು ಅಂಗೀಕರಿಸೋದಾಗಿರ್ಬೋದು, ಸಾಲಗಳನ್ನು ಕೊಡೋದು, ಆಮೇಲೆ ನೆಕ್ಸ್ಟ್ ಏನಂತಂದ್ರೆ ಹಣವನ್ನು ವರ್ಗಾಯಿಸುವುದು, ಆಮೇಲೆ ಹಣ ವಸೂಲು ಮಾಡೋದು, ಹುಂಡಿಗಳನ್ನು ಸೋಡಿ ಮಾಡೋದು, ವಿದೇಶಿ ವಿನಿಮಯ ಆಗಿರ್ಬೋದು, ಭದ್ರತಾ ಕಪಾಟು. ಸೊ ಇಂಥ ಅನೇಕ ಕಾರ್ಯಗಳನ್ನು ಏನು ಮಾಡೋದಪ್ಪ ಅಂತಂದ್ರೆ ಬ್ಯಾಂಕಲ್ಲಿ ನಿರ್ವಹಿಸೋದ. ಸೊ ಇಷ್ಟು ಅಂಶಗಳನ್ನು ನೀವು ಬರೆದಿರಬೇಕಾಗ್ತದೆ. ನೆಕ್ಸ್ಟ್ ಏನಂತಂದ್ರೆ ಅಥವಾ ಪ್ರಶ್ನೆ ಇತ್ತು ಏನಂತಂದ್ರೆ ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸುವ ದೂರಿನಲ್ಲಿ ಇರಬೇಕಾದ ಮಾಹಿತಿಗಳು ಯಾವ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದರು. ಸೊ ಈ ಒಂದು ಪ್ರಶ್ನೆಗೆ ಏನಂತಂದ್ರೆ ಉತ್ತರ ನೋಡಿ. ಸೊ ದೂರು ಏನಪ್ಪ ಅಂತಂದ್ರೆ ಕೈ ಬರಹದಲ್ಲಿರಬೇಕು, ಆಮೇಲೆ ದೂರು ಕೊಡುವನ ಪೂರ್ಣ ಮಾಹಿತಿ ಇರಬೇಕು, ಆಮೇಲೆ ದೂರು ಕೊಡಬೇಕಾದ ವ್ಯಾಪಾರಿ ಹೆಸರು ಇರಬೇಕು, ಸೊ ಯಾವ ವಸ್ತುವಿನಿಂದ ನಿಮಗೆ ನಷ್ಟ ಆಗಿದೆ ಅಂತಕ್ಕಂಥದ್ರ ಕುರಿತು ಮಾಹಿತಿ ಬರೆದಿರಬೇಕು. ಸೊ ನಷ್ಟದ ಮೊತ್ತ ಎಷ್ಟು ಅಂತಕ್ಕಂಥದ್ದು ಇರಬೇಕು. ಆಮೇಲೆ ಸೂಕ್ತ ಪರಿಹಾರದ ಮೊಬೈಲ್ಗೂ ಇರಬೇಕು ಅಂತಕ್ಕಂಥದ್ದು. ಆಮೇಲೆ ಸಂಬಂಧಪಟ್ಟ ರಸೀತಿ ಅಥವಾ ಬಿಲ್ ಕೂಡ ಇಲ್ಲಿ ಇರಬೇಕಾಗ್ತದೆ. ಇನ್ನು ಎರಡನೇ ಮಹಾಯುದ್ಧದ ಪರಿಣಾಮಗಳು ಅಂತಕ್ಕಂಥ ಪ್ರಶ್ನೆ ಕೇಳಿದ್ರು. ಸೊ ಏನಂತಂದ್ರೆ ಹೆಚ್ಚಿನ ಒಂದು ಅಪಾರ ಸಾವು ನೋವು ಆಗ್ತದೆ. ಆಮೇಲೆ ಜಗತ್ತಿನ ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆಯಲ್ಲಿ ಬದಲಾವಣೆ ಆಗ್ತದೆ. ವಿಶ್ವಸಂಸ್ಥೆ ರಚನೆ ಆಗ್ತದೆ. ಆಮೇಲೆ ರಷ್ಯಾ ಮತ್ತು ಅಮೆರಿಕ ವಿರೋಧಿ ಶಕ್ತಿಗಳಾಗಿ ಒಂದು ದೇಶಗಳಾಗ್ತವೆ. ಸೊ ಶೀತಲ ಸಮರ ಅಂತಕ್ಕಂಥದ್ದು. ಆಮೇಲೆ ಏಷ್ಯಾ ಮತ್ತು ಆಫ್ರಿಕಾದ ವಸಾಹತುಗಳು ಸ್ವತಂತ್ರ ಪಡೆಯಲು ಏನಾಗ್ತದೆ ಅಂತಂದ್ರೆ ಇಲ್ಲಿ ಸಹಾಯಕ ಆಗ್ತದೆ. ಇನ್ನು ಅಣ್ವಸ್ತ್ರ ಪೈಪೋಟಿಗೆ ದಾರಿ ಉಂಟಾಗ್ತದೆ. ಇನ್ನು ಕೆಲವು ರಾಷ್ಟ್ರಗಳೇನಪ್ಪ ಅಂತಂದ್ರೆ ವಸಾಹತುಗಳನ್ನ ಕಳೆದುಕೊಳ್ತಾವೆ ಅಂತಕ್ಕಂಥ ಅಂಶಗಳನ್ನ ನೀವು ಬರೆದಿರ್ಬೇಕಾಗ್ತದೆ. ಇನ್ನು 30ನೇ ಪ್ರಶ್ನೆ ಏನಂತಂದ್ರೆ ಬ್ರಿಟಿಷರ ಭೂಕಂದಾಯ ನೀತಿಯು ಭಾರತೀಯ ರೈತರನ್ನು ಸೊ ಹೇಗೆ ಶೋಷಿಸಿತು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ರು. ಸೊ ಇಲ್ಲಿ ಉತ್ತರವನ್ನು ನೋಡಿ. ಸೊ ಹೊಸ ಜಮೀನ್ದಾರಿ ವರ್ಗ ಸೃಷ್ಟಿಯಾಗ್ತದೆ, ರೈತರು ಸಂಕಷ್ಟಕ್ಕೆ ಒಳಗಾಗ್ತಾರೆ, ರೈತರು ನಿರ್ಗತಿಕರಾಗ್ತಾರೆ, ಭೂಮಿಯನ್ನು ಪರಭಾರೆ ಮಾಡಿ ಸಾಲವನ್ನು ಪಡೆದುಕೊಳ್ತಾರೆ. ಆಮೇಲೆ ಜಮೀನನ್ನು ಕೂಡ ಏನಪ್ಪ ಅಂತಂದ್ರೆ ಇಲ್ಲಿ ಪರಭಾರೆಯನ್ನು ಮಾಡ್ತಾರೆ. ಸೊ ಕೃಷಿ ಏನಪ್ಪ ಅಂತಂದ್ರೆ ವಾಣಿಜ್ಯೀಕರಣಗೊಂಡಿತು ಅಂತಕ್ಕಂಥ ಸೊ ಅಂಶಗಳನ್ನ ನೀವು ಇಲ್ಲಿ ಬರೆದಿರಬೇಕಾಗ್ತದೆ. ಸೊ ನೆಕ್ಸ್ಟ್ ಏನಂತಂದ್ರೆ ಅನಕ್ಷರತೆಯ ನಿವಾರಣೆಗಾಗಿ ಜಾರಿಗೊಳಿಸಿರುವ ಕಾರ್ಯಕ್ರಮಗಳನ್ನು ಪಟ್ಟಿ ಮಾಡಿ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದರು. ಸೊ ಇಲ್ಲಿ ನೋಡೋಣ. ಸೊ ಏನಂತಂದ್ರೆ ಸರ್ವ ಶಿಕ್ಷಣ ಅಭಿಯಾನ ಕಾರ್ಯಕ್ರಮ ಆಗಿರ್ಬೋದು, ಆಮೇಲೆ 2001ರಲ್ಲಿ ಜಾರಿಗೆ ಬರ್ತದೆ. ಇನ್ನು ದಿವ್ಯಾಂಗ ಮಕ್ಕಳ ಶಿಕ್ಷಣ ಆಗಿರ್ಬೋದು, ಮಹಿಳಾ ಶಿಕ್ಷಣ ಆಗಿರ್ಬೋದು, ಆಮೇಲೆ 1988ರಲ್ಲಿ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಆಗಿರ್ಬೋದು, ಆಮೇಲೆ ಸಾಕ್ಷರ ಭಾರತ ಆಗಿರ್ಬೋದು. 21ನೇ ವಿಧಿಯ ಪ್ರಕಾರ ಏನಂತಂದ್ರೆ ಶಿಕ್ಷಣವನ್ನು ಏನು ಮಾಡಿರ್ತಂದ್ರೆ ಒಂದು ಮೂಲಭೂತ ಹಕ್ಕನ್ನಾಗಿ ಮಾಡಿದ್ದಾರೆ ಅಂತಕ್ಕಂಥದ್ದು. ಆಮೇಲೆ ಶಿಕ್ಷಣ ಹಕ್ಕು ಕಾಯ್ದೆ ಆಗಿರ್ಬೋದು, 2008ರಲ್ಲಿ ಸಮಗ್ರ ಶಿಕ್ಷಾ ಪಠ್ಯಕ್ರಮ ಆಗಿರ್ಬೋದು. ಸೊ ಇಷ್ಟು ಅಂಶಗಳನ್ನ ನೀವು ಇಲ್ಲಿ ಬರೆದಿರಬೇಕಾಗ್ತದೆ. ಇನ್ನು 32ನೇ ಪ್ರಶ್ನೆ ಏನಂತಂದ್ರೆ ಬಾಲಕಾರ್ಮಿಕ ಸಮಸ್ಯೆಯ ಪರಿಣಾಮಗಳು ಯಾವುವು ಅಂತಕ್ಕಂಥ ಅಥವಾ ದುಷ್ಪರಿಣಾಮಗಳು ಯಾವುವು ಅಂತಕ್ಕಂಥದ್ದು ಪ್ರಶ್ನೆಯನ್ನು ಕೇಳಿದ್ರು. ಸೊ ಇಲ್ಲಿ ಉತ್ತರವನ್ನು ನೋಡಿ. ಸೊ ಮಕ್ಕಳನ್ನು ದಿನವಿಡೀ ದುಡಿಸಿಕೊಳ್ಳುವುದಾಗಿರ್ಬೋದು, ಮಾನಸಿಕ, ಭಾವನಾತ್ಮಕ, ಶೈಕ್ಷಣಿಕ, ವೈದ್ಯಕೀಯ ಕಾಳಜಿ ಇಲ್ಲ, ಆಮೇಲೆ ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ, ಪೌಷ್ಟಿಕ ಆಹಾರದ ಕೊರತೆ, ಒತ್ತಾಯದ ದುಡಿತ ಆಗಿರ್ಬೋದು, ವೈದ್ಯಕೀಯ ಸೌಲಭ್ಯಗಳ ಕೊರತೆ. ಸೊ ಇಂಥ ಅನೇಕ ಅಂಶಗಳು ನೀವು ಇಲ್ಲಿ ಆ ಬಾಲಕಾರ್ಮಿಕತೆಯ ಒಂದು ಪರಿಣಾಮಗಳನ್ನಾಗಿ ಬರೆದಿರಬೇಕು. ನೆಕ್ಸ್ಟ್ ಏನಂತಂದ್ರೆ ಮಣ್ಣಿನ ಸವೆತವನ್ನು ತಡೆಗಟ್ಟುವುದು ಹೇಗೆ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದರು. ಸೊ ಈ ಪ್ರಶ್ನೆಗೆ ಉತ್ತರ ಏನಂತಂದ್ರೆ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು, ಅಡ್ಡ ಬದುಗಳನ್ನು ನಿರ್ಮಿಸುವುದು, ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರಗಳ ಅಭಿವೃದ್ಧಿಯನ್ನು ಮಾಡೋದು ಅಂತಕ್ಕಂಥದ್ದು. ಸೊ ಇನ್ನು ಅದೇ ರೀತಿ ಅರಣ್ಯ ನಾಶವನ್ನು ತಡೆಗಟ್ಟುವುದು, ಅರಣ್ಯಗಳ ಬೆಳವಣಿಗೆಯನ್ನು ಪ್ರೋತ್ಸಾಹಿಸುವುದು, ನೀರಿನ ಯೋಜಿತ ಬಳಕೆ ಆಗಿರ್ಬೋದು, ಚೆಕ್ ಡ್ಯಾಮ್ಗಳ ಒಂದು ನಿರ್ಮಾಣ ಅಂತೇಳಿ ಇಷ್ಟು ಅಂಶಗಳನ್ನು ನೀವು ಬರೆದಿರಬೇಕು. ಇನ್ನು 4 ಅಂಕದ ಒಂದು ಪ್ರಶ್ನೆಗಳಿದಾವ. ಏನಂತಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳನ್ನು ವಿವರಿಸಿ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದರು. ಸೊ ಇದಕ್ಕೆ ಉತ್ತರ ಏನಂತಂದ್ರೆ ಚಿನ್ನದ ಗಣಿ ಸುಧಾರಣೆ ಆಗಿರ್ಬೋದು, ಮಾರಿಕಣಿವೆ ಜಲಾಶಯ ನಿರ್ಮಾಣ ಆಗಿರ್ಬೋದು, ಬೆಂಗಳೂರು ಕೂಡ ಏನು ಮಾಡ್ತಾರೆ ಅಂತಂದ್ರೆ ವಿದ್ಯುತ್ ಸರಬರಾಜು ಆಗಿರ್ಬೋದು, ಪ್ರಾಥಮಿಕ ಶಿಕ್ಷಣದ ಅಭಿವೃದ್ಧಿ ಆಗಿರ್ಬೋದು, ಶಿವನಸಮುದ್ರ ಜಲವಿದ್ಯುತ್ ಒಂದು ಕೇಂದ್ರ ಸ್ಥಾಪನೆ ಆಗಿರ್ಬೋದು, ಸೊ ಆ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಆಗಿರ್ಬೋದು, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಏನಪ್ಪ ಅಂತಂದ್ರೆ ಸಾಕಷ್ಟು ಪ್ರೋತ್ಸಾಹ ಆಗಿರ್ಬೋದು. ಸೊ ಇಷ್ಟು ಅಂಶಗಳನ್ನ ನೀವು ಇಲ್ಲಿ ಬರೆದಿರಬೇಕು. ಸೊ ಈ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇತ್ತು ಏನಂತಂದ್ರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಕಾರಣಗಳನ್ನು ವಿವರಿಸಿ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದರು. ಸೊ ಈ ಒಂದು ಪ್ರಶ್ನೆಗೆ ಉತ್ತರ ಏನಂತಂದ್ರೆ ಓಕೆ, ಸೊ ಈ ಒಂದು ಪ್ರಶ್ನೆಗೆ ಉತ್ತರ ಏನಂತಂದ್ರೆ ಭಾರತವನ್ನು ಏನಪ್ಪ ಅಂತಂದ್ರೆ ವ್ಯಾಪಿಸಿರಲಿಲ್ಲ. ಆಮೇಲೆ ಸ್ವಹಿತಾಸಕ್ತಿಗಾಗಿ ಮತ್ತು ಹಕ್ಕುಗಾಗಿ ನಡೆದಿರ್ತಕ್ಕಂಥದ್ದು. ಸೊ ಯೋಜಿತವಾಗಿ ಈ ಒಂದು ಹೋರಾಟವಾಗಿರಲಿಲ್ಲ. ಆಮೇಲೆ ಸೈನಿಕರಲ್ಲಿ ಒಗ್ಗಟ್ಟು ಕೊರತೆ ಇತ್ತು. ಸೊ ಸೂಕ್ತವಾದ ಮಾರ್ಗದರ್ಶನ ಇರಲಿಲ್ಲ. ಆಮೇಲೆ ಸೂಕ್ತನವಾಗಿರ್ತಕ್ಕಂಥ ಶಿಸ್ತಿನ ಕೊರತೆ ಇತ್ತು, ನಿಶ್ಚಿತ ಗುರಿ ಇರಲಿಲ್ಲ. ಸೊ ಇಷ್ಟು ಅಂಶಗಳನ್ನ ನೀವು ಇಲ್ಲಿ ಬರೀಬಹುದು. ಸೊ ನೆಕ್ಸ್ಟ್ ಪ್ರಶ್ನೆ ಏನಂತಂದ್ರೆ ಭಾರತದ ಸ್ವತಂತ್ರ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ರವರ ಪಾತ್ರ ಸೊ ಒಂದು ದಿಟ್ಟ ಮೈಲುಗಲ್ಲು ಅಂತ ಹೇಳಿ ಸಮರ್ಥಿಸಬೇಕು. ಸೊ ಇದು ಇವರ ಒಂದು ಪಾತ್ರವನ್ನು ನೀವು ಇಲ್ಲಿ ಬರಿಬೇಕು. ಏನಂತಂದ್ರೆ ನೇತಾಜಿ ಅಂತ ಹೇಳಿ ಪ್ರಸಿದ್ಧರಾಗ್ತಾರೆ. ಸೊ ಕಾಂಗ್ರೆಸ್ ಸಮಾಜವಾದಿ ಪಕ್ಷವನ್ನು ಕಟ್ತಾರೆ, ಹರಿಪುರ ಅಧಿವೇಶನ ಅಧ್ಯಕ್ಷರಾಗಿರ್ತಾರೆ, ಹಿಟ್ಲರ್ನ ಸಹಾಯವನ್ನು ಪಡ್ಕೊಳ್ತಾರೆ. ಆಮೇಲೆ ಆಜಾದ್ ಹಿಂದ್ ರೇಡಿಯೋ ಮೂಲಕ ಭಾಷಣವನ್ನು ಮಾಡ್ತಾರೆ, ದೆಹಲಿ ಚಲೋಕ್ಕೆ ಕರೆಯನ್ನು ಕೊಡ್ತಾರೆ. ಆಮೇಲೆ ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ನೀಡಲು ಪ್ರಮಾಣಿಸುತ್ತೇನೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಸೊ ಫಾರ್ವರ್ಡ್ ಬ್ಲಾಕ್ ಅಂತಕ್ಕಂಥ ಪಕ್ಷವನ್ನು ಕಟ್ತಾರೆ. ಅದೇ ರೀತಿ ಏನಂತಂದ್ರೆ ಪ್ರತಿಷ್ಠಿತ ಹುದ್ದೆಯನ್ನು ಕೂಡ ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ತ್ಯಜಿಸ್ತಾರೆ ಅಂತಕ್ಕಂಥದ್ದು. ಸೊ ಎಷ್ಟು ನೀವು ಬರೆದಿರಬೇಕು. ಇನ್ನು 36ನೇ ಪ್ರಶ್ನೆ ಏನಂತಂದ್ರೆ ವಿಶ್ವಸಂಸ್ಥೆಯ ಸಾಧನೆಗಳನ್ನು ವಿವರಿಸಿ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದರು. ಸೊ ಏನಂತಂದ್ರೆ ಕೊರಿಯಾ ವಿವಾದವನ್ನು ಪರಿಹರಿಸ್ತದ, ಸುಯೇಜ್ ಕಾಲುವೆ ಬಿಕ್ಕಟ್ಟನ್ನು ಬಗೆಹರಿಸ್ತದ, ಆಮೇಲೆ ಕಾಶ್ಮೀರ ಸಮಸ್ಯೆಯನ್ನು ಬಗೆಹರಿಸ್ತದ, ಪ್ಯಾಲೆಸ್ತೈನ್ ಮತ್ತು ಇಸ್ರೇಲ್ ಒಂದು ವಿವಾದವನ್ನು ಬಗೆಹರಿಸ್ತದ, ನಿಶಸ್ತ್ರೀಕರಣ ಸಾಧನೆ ಆಗಿರ್ಬೋದು, ವಿಶ್ವ ಬ್ಯಾಂಕ್ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಮೂಲಕ ಆರ್ಥಿಕ ವ್ಯಾಪಾರ ಸಮಸ್ಯೆ ಒಂದು ಪರಿಹಾರವನ್ನು ಕೊಡ್ತದ ಅಂತಕ್ಕಂಥದ್ದು. ಆಮೇಲೆ WHO ಮೂಲಕ ಕೆಲವು ರೋಗಗಳ ನಿವಾರಣೆಯನ್ನು ಕೂಡ ಮಾಡಿದ. ಆಮೇಲೆ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯನ್ನು ಮಾಡಿದ. ಆಮೇಲೆ ನೆಕ್ಸ್ಟ್ ಏನಂತಂದ್ರೆ ವರ್ಣಭೇದ ನೀತಿ, ಸಾಮ್ರಾಜ್ಯಶಾಹಿತ್ವ, ವಸಾಹತುಶಾಹಿತ್ವಗಳ ಅಂತ್ಯವಾಗಿಸಲು ಸಾಕಷ್ಟು ಏನು ಮಾಡ್ತಾ ಇದ್ದ ಅಂತಂದ್ರೆ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದ. ಇನ್ನು ಕೊನೆಯ ಪ್ರಶ್ನೆ 4 ಅಂಕದ್ದು ಏನಂತಂದ್ರೆ ಪ್ರವಾಹಗಳಿಗೆ ಕಾರಣಗಳನ್ನು ವಿವರಿಸಿ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದರು. ಸೊ ಏನಂತಂದ್ರೆ ಅತ್ಯಧಿಕ ಮಳೆ ಆಗಿರ್ಬೋದು, ನದಿಯ ಪಾತ್ರಗಳಲ್ಲಿ ಹುಳು ತುಂಬುವುದು, ಅಣೆಕಟ್ಟು ಒಡೆದು ಒಮ್ಮೆಗೆ ನೀರು ಬಿಡುಗಡೆ ಆಗುವ ನೀರಿನಿಂದ ಏನಾಗ್ತಿತ್ತಪ್ಪ ಅಂತಂದ್ರೆ ಇಲ್ಲಿ ಪ್ರವಾಹಗಳು ಉಂಟಾಗ್ತವೆ. ಆಮೇಲೆ ನದಿಗಳು ಪಾತ್ರವನ್ನು ಬದಲಿಸುವುದರ ಮೂಲಕ ಆಗ್ತವೆ, ಚಂಡಮಾರುತಗಳಿಂದ ಆಗುವ ಮಳೆ ಅಂತಕ್ಕಂಥದ್ದು. ಆಮೇಲೆ ಸಮುದ್ರಗಳ ಮಧ್ಯದಲ್ಲಿ ಸೊ ಭೂಕಂಪನಗಳು ಅಂತಕ್ಕಂಥ ಅಂಶವನ್ನು ಬರೆದಿರಬೇಕು. ಅದೇ ರೀತಿ ಏನಂತಂದ್ರೆ ಅರಣ್ಯ ನಾಶ ಆಗಿರ್ಬೋದು, ಸರಿಯಾಗಿ ಕಟ್ಟದ ಸೇತುವೆ ಆಗಿರ್ಬೋದು, ನದಿಯ ಪಾತ್ರ, ಭೂ ಬಳಕೆಯ ಒಂದು ಬದಲಾವಣೆ ಅಂತಕ್ಕಂಥ ಅಂಶಗಳನ್ನ ನೀವಿಲ್ಲಿ ಬರೆದಿರಬೇಕು. ಇನ್ನು ಕೊನೆಯ ಪ್ರಶ್ನೆ ಏನಂತಂದ್ರೆ ಭಾರತ ನಕ್ಷೆ ಇರ್ತಕ್ಕಂಥದ್ದು. ಸೊ ಇದನ್ನು ಮಾತ್ರ ಇಲ್ಲಿ ಗುರುತಿಸಬೇಕು. ಸೊ ಯಾವ ಕೊಟ್ಟಿರ್ತಂದ್ರೆ ಕೋರಮಂಡಲ ತೀರ, 82.5 ಪೂರ್ವ ರೇಖಾಂಶ, ಹಿರಾಕುಡ್, ಆಮೇಲೆ ರಾಣಾ ಪ್ರತಾಪ್ ಸಾಗರ, ನರ್ಮದಾ ನದಿ, ಕನ್ಯಾಕುಮಾರಿ, ವಿಶಾಖಪಟ್ಟಣ ಅಂತಕ್ಕಂಥ ಸ್ಥಳಗಳನ್ನು ಕೊಟ್ಟಿದ್ದರು. ಸೊ ಇಲ್ಲಿ ಮ್ಯಾಪ್ನಲ್ಲಿ ಸರಿಯಾದ ರೀತಿಯಲ್ಲಿ ಕೊಟ್ಟಿದ್ದೀನಿ. ಸೊ ನೀವು ಇಲ್ಲಿ ಗಮನಿಸ್ಬೋದು. ಸೊ ಮೊದಲಿಗೆ ಏನಂತಂದ್ರೆ ರಾಣಾ ಪ್ರತಾಪ್ ಸಾಗರ ಆಗಿರ್ಬೋದು, ನರ್ಮದಾ ನದಿ ಆಗಿರ್ಬೋದು, 82.5 ಪೂರ್ವ ರೇಖಾಂಶ ಆಗಿರ್ಬೋದು, ಹಿರಾಕುಡ್ ಯೋಜನೆ ಆಗಿರ್ಬೋದು, ವಿಶಾಖಪಟ್ಟಣಂ ಅಂತಕ್ಕಂಥದ್ದು. ಆಮೇಲೆ ಇನ್ನೊಂದು ಯಾವುದಂತಂದ್ರೆ ಕೋರಮಂಡಲ ತೀರ ಅಂತಕ್ಕಂಥದ್ದು, ಆಮೇಲೆ ಕೊನೆಯದಾಗಿ ಕನ್ಯಾಕುಮಾರಿ ಅಂತಕ್ಕಂಥ ಅಂಶಗಳು ಕೊಟ್ಟಿದ್ದರು. ಸ್ಥಳಗಳನ್ನ ಗುರುತು ಮಾಡೋಕ್ಕೆ ಏನಂತಂದ್ರೆ ಕೊಟ್ಟಿದ್ದರು. ಸೊ ಇವಿಷ್ಟು ಏನಪ್ಪ ಅಂತಂದ್ರೆ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳ ಉತ್ತರ. ಸೊ.